Hi friends, welcome back to my channel Be Happy. ಇವತ್ತು ಸೂಪರ್ ಆಗಿರುವಂತಹ ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂತ, ತುಂಬ ಈಸಿಯಾಗಿ ಮಿಲ್ಕ್ ಪೌಡರ್ನ ಯೂಸ್ ಮಾಡಿ ಮಾಡ್ಕೊಳ್ಳೋ ಅಂತಹ ರೆಸಿಪಿ. ತುಂಬ ಸ್ಮೂತಾಗಿರುತ್ತೆ ನೋಡಿ, ಒಳಗಡೆ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿದೆ. ಒಂದು ಬರ್ಫಿ ಅನ್ಕೋಬೋದು, ಇಲ್ಲ ಪೇಡ ಅನ್ಕೋಬೋದು, ಬಟ್ ತುಂಬ ಚೆನ್ನಾಗಿರುವಂತಹ ರೆಸಿಪಿ. ನೀವು ಕೂಡ ಈ ರೀತಿ ಸ್ಮೂತ್ ಆಗಿರುವಂತಹ ಮಿಲ್ಕ್ ಪೌಡರ್ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೋಬೇಕಾದ್ರೆ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ನಾವು ಈ ರೆಸಿಪಿನ ನೋಡ್ಕೊಂಬರೋಣ.
ಹಾಲಿನ ಪುಡಿಯಿಂದ ತುಂಬ ಈಸಿಯಾಗಿ ಮಾಡ್ಕೊಳ್ಳೋ ಅಂತಹ ಸ್ವೀಟ್ ರೆಸಿಪಿಗೆ ಸ್ವಲ್ಪ ದಪ್ಪ ತಳ ಇರೋವಂಥ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇನ್ನೂ ಸ್ಟವ್ ಆನ್ ಮಾಡ್ಕೊಂಡಿಲ್ಲ. ಮೊದಲು ಇದಕ್ಕೆ 1 ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ. ಅದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತೀನಿ, ಅಂದರೆ ಅದು ನೀಟಾಗಿ ತಳ ಅಂಟದೇ ಇರಲಿ ಅಂತ. ಇದಕ್ಕೆ ಒಂದು 2 ಬೌಲಷ್ಟು ಹಾಲಿನ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಯಾವ ಹಾಲಿನ ಪೌಡ್ರ್ ಆದರೂ ತೊಗೋಬೋದು, ಯಾವ ಬ್ರ್ಯಾಂಡ್ ಆದರೂ ಓಕೆ. ನೀರು ಬದಲು ಹಾಲು ಕೂಡ ಯೂಸ್ ಮಾಡ್ಕೋಬೋದು, ಬಟ್ ಹಾಲಿನ ಪೌಡರ್ನೇ ಯೂಸ್ ಮಾಡ್ತಾ ಇರಬೇಕಾದ್ರೆ ಮತ್ತೆ ಯಾಕೆ ಹಾಲು ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರನ್ನೇ ಯೂಸ್ ಮಾಡಿದ್ದೀನಿ. ಇದಕ್ಕೆ ಪೌಡರ್ ಮಾಡ್ಕೊಂಡಿರೋಂತಹ ಒಂದು ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ, ಒಂದು 60 to 65% ಅನ್ಕೋಬೋದು ಒಂದು ಬಟ್ಲಲ್ಲಿ ಅಷ್ಟು ಸಕ್ಕರೆ ಪುಡಿನ ಸೇರಿಸ್ತಾ ಇದ್ದೀನಿ. ಇದು ನಾರ್ಮಲ್ಲಾಗಿ ಮೀಡಿಯಮ್ ಶುಗರ್ ಇರುತ್ತೆ, ಇಲ್ಲ ಇನ್ನು ಸ್ವಲ್ಪ ಜಾಸ್ತಿ ಬೇಕಂದರೆ ಒಂದು ಮುಕ್ಕಾಲು ಬಟ್ಲು ನೀವು ಸೇರಿಸ್ಕೋಬೋದು 2 ಬಟ್ಲಿಗೆ. ನೀಟಾಗಿ ಮೊದಲಿಗೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟವ್ ಆನ್ ಮಾಡ್ಕೊಳ್ಳೋಕೆ ಮುಂಚೆನೇ ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ನೀಟಾಗಿ ಈ ಥರ ಸ್ವಲ್ಪ ಗಂಟುಗಳೇನು ಆ ಥರ ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ಟವ್ನ ಆನ್ ಮಾಡ್ಕೊಳ್ತೀನಿ. ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ತಿರುಗಿಸ್ತಾ ಇರಬೇಕು. ಅದು ನೀಟಾಗಿ ಸ್ವಲ್ಪ ಗಟ್ಟಿಯಾಗಿ ತಳ ಬಿಡೋ ಹಾಗಾಗತ್ತೆ. ಅಲ್ಲಿ ತನಕನೂ ಇದನ್ನು ಇದೇ ಥರ ತಿರುಗಿಸ್ತಾ ಇರಬೇಕು. ಇದೇ ಟೈಮಲ್ಲಿ ಒಂದು 3-4 ಚಿಟಿಕೆಯಷ್ಟು ಏಲಕ್ಕಿ ಪೌಡರ್ನ ಕೂಡ ಹಾಕ್ಕೊಳ್ಬೇಕು. ಫ್ಲೇವರ್ ಚೆನ್ನಾಗಿ ಬರುತ್ತೆ.
ನಿಮ್ಗೆ ಏನಾದರೂ ಕಲರ್ ಬೇಕಂತ ಅನ್ಸಿದ್ರೆ ಈ ಟೈಮಲ್ಲಿ ಯಾವುದಾದ್ರೂ ಕಲರ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಆರ್ಗ್ಯಾನಿಕ್ ಫುಡ್ ಕಲರ್ ಇರುತ್ತಲ್ಲ, ಸ್ವಲ್ಪ ಗಟ್ಟಿ ಆಗ್ತಾ ಇದೆ ನೋಡಿ. ಸೊ ತಿರುಗಿಸೋದು ಮಾತ್ರ ಕೈ ಬಿಡಬಾರ್ದು, ನೀಟಾಗಿ ಎಲ್ಲ ಕಡೆನೂ ತಿರುಗಿಸ್ತಾ ಇದ್ದರೆ ತಳ ಬಿಡೋ ಥರ ಗಟ್ಟಿ ಆಗತ್ತೆ. ನೋಡಿ, ತಳ ಎಲ್ಲ ಬಿಟ್ಟು ಗಟ್ಟಿ ಆಗ್ತಾ ಇದೆ. ಸ್ವಲ್ಪ ನೀಟಾಗಿ ಇದನ್ನು ಸ್ಮೂತ್ ಮಾಡ್ಕೋಬೇಕು. ಸ್ವಲ್ಪ ಒಂಥರ ಸ್ಮೂತಾಗಿ ಅದನ್ನು ಮಾಡ್ಕೋಬೇಕು. ಆ ಡೋ ಒಂದು ಸ್ವಲ್ಪ ಸ್ಮೂತ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ನೀಟಾಗೆಲ್ಲ ತಳ ಬಿಟ್ಟಿದೆ ನೋಡಿ. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಟ್ರೇ ಇದ್ದರೆ ಟ್ರೇ, ಅಥವಾ ಏನೂ ಇಲ್ಲಾಂದರೆ ನಾರ್ಮಲ್ ಆಗಿ ಸಿಂಪಲ್ ಆಗಿ ನಾರ್ಮಲ್ ನಾವು ಊಟ ಮಾಡ್ತೀವಲ್ವ, ಅಂದರೆ ಸ್ವಲ್ಪ ಕಂಠ ಇರಬೇಕಷ್ಟೆ, ಆ ಥರ ಅಂತ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪನ ಸವರ್ಕೊಂಡಿದ್ದೀನಿ ಇದಕ್ಕೆ. ಈಗ ನಾವು ರೆಡಿ ಮಾಡ್ಕೊಂಡಿರುವಂತಹ ಡೋ ಅಥವಾ ಮಿಲ್ಕ್ ಪೌಡರ್ ಹಿಟ್ಟೇನಿದೆ ಅದನ್ನು ಇದಕ್ಕೆ ಹಾಕೋಬೇಕು. ಹಾಕ್ಕೊಂಡು ಸ್ವಲ್ಪ ಮಗ್ಚೋ ಕೈಯಿಂದ ನೀಟಾಗಿ ಅದನ್ನು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ನೀಟಾಗಿ ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು ಬಿಸಿ ಇರೋವಾಗ. ಈ ಥರ ಸ್ವಲ್ಪ ನೀಟಾಗಿ ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ತಟ್ಕೊಂಡ್ಮೇಲೆ ಮೇಲೆ ನಿಮ್ಗೆ ಇಷ್ಟವಾಗಿರುವಂತಹ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಸಣ್ಣ ಸಣ್ಣ ಪೀಸಸ್ ಥರ ಮಾಡಿ ಅದನ್ನು ಸ್ವಲ್ಪ ನೀಟಾಗೆಲ್ಲ ಉದುರಿಸಿ ಇನ್ನೊಂದು ಸಲ ನೀಟಾಗಿ ಅದನ್ನು ಪ್ರೆಸ್ ಮಾಡಿಕೊಂಡ್ರೆ ನೋಡಿ, ಈಗ ಇದು ಸ್ವಲ್ಪ ಚೆನ್ನಾಗಿ ಕೂಲ್ ಆಗಬೇಕು, ಸೆಟ್ ಆಗಬೇಕು ಒಂದು ಸ್ವಲ್ಪ ಹೊತ್ತು. ಹಂಗೆ ಫ್ರಿಜ್ಜಲ್ಲಿ ಗಿಜ್ಜಲ್ಲಿ ಏನಿಡೋ ಅವಶ್ಯಕತೆ ಇಲ್ಲ, ನಾರ್ಮಲ್ ರೂಮ್ ಟೆಂಪರೇಚರಲ್ಲೇ ಇದು ಸ್ವಲ್ಪ ಕೂಲ್ ಆಗಬೇಕು. ಅದು ಎಷ್ಟೊತ್ತು ಕೂಲ್ ಆಗುತ್ತೆ ನೋಡ್ಕೊಳ್ಳಿ, 1 ಅವರ್ ಅಥವಾ 2 ಅವರ್ ಎಷ್ಟೊತ್ತಿಗಾದರೂ ಆಗಲಿ. ಆ ನಂತರ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಆರಿ ಈ ಥರ ಸೆಟ್ ಆದಮೇಲೆ ನೀಟಾಗಿ ಈ ಥರ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಟೇಸ್ಟಿ ಆಗಿರುವಂತಹ ಮಿಲ್ಕ್ ಪೌಡರಿಂದ ಮಾಡಿರುವಂತಹ ಪೇಡ ರೆಸಿಪಿ ರೆಡಿಯಾಗಿದೆ. ಪೇಡ ಥರನೂ ಅಂದ್ಕೊಳ್ಳಿ, ಬರ್ಫಿ ಥರ ಕೂಡ ಅನ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಮೂತಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗಬೇಕು ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಈ ರೀತಿಯಾಗಿರುವಂತಹ ವಿಧಾನದಿಂದ ಒಂದ್ಸಲಿ ಈ ಮಿಲ್ಕ್ ಪೌಡರ್ ಪೇಡ ಅಥವಾ ಬರ್ಫಿ ರೆಸಿಪಿನ ಮಾಡ್ಕೊಳ್ಳಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.